ಭಕ್ತ ಕನಕದಾಸರಲ್ಲಿ ನಮಸ್ಕರಿಸುತ್ತಾ, ಮುಳಬಾಗಿಲು ತಾಲೂಕು ಕುರುಬ ಸಂಘದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕನಕ ಜಯಂತಿ ಮತ್ತು ಕನಕ ಭವನ ಉದ್ಘಾಟನಾ ಪೂರ್ವಭಾವಿ ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ಎಲ್ಲ ಮುಖಂಡರುಗಳು, ಹಿರಿಯ ಮುಖಂಡರುಗಳು, ಸಮಾಜದ ಎಲ್ಲ ಮುಖ್ಯಸ್ಥರು ಸೇರಿ ನವಂಬರ್ ಹದಿಮೂರರಿಂದ ಹದಿನೇಳರ ಒಳಗಡೆ ಒಂದು ಡೇಟು ಫಿಕ್ಸ್ ಮಾಡಿ, ಅರ್ಚಕರು ಹೇಳ್ದಂಗೆ ಎಲ್ಲ ಸಮಾಜದ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಶಾಸಕರು, ಎಲ್ಲ ಸಚಿವರು,
ಎಲ್ಲ ದಾನಿಗಳು.
ಎಲ್ಲ ದಾನಿಗಳು, ಮಾಜಿ ಶಾಸಕರು, ಹಾಲಿ ಶಾಸಕರು, ಹಾಲಿ ವಿಧಾನ ಪರಿಷತ್ ಸದಸ್ಯರು, ಮಾಜಿ ವಿಧಾನಸಭಾ ಪರಿಷತ್ ಸದಸ್ಯರು ಎಲ್ಲರನ್ನೂ ಒಳಗೊಂಡು ಏನು ಈ ಕನಕದಾಸರ ಉತ್ಸವ ಮತ್ತು ಉದ್ಘಾಟನೆ ಎರಡೂ ಕಾರ್ಯಕ್ರಮಗಳು ನವಂಬರಲ್ಲಿ ಮಾಡುವ ತೀರ್ಮಾನ ತಗೊಂಡಿದ್ದು, ಹೆಚ್ಚಿನ ರೀತಿಯಲ್ಲಿ ಸಮಾಜ ಬಂಧುಗಳು ಎಂಟನೇ ತಾರೀಕು ಕನಕ ಜಯಂತಿ ಇರೋದ್ರಿಂದ ಅವತ್ತು ಪಲ್ಲಕ್ಕಿ ಮಾಡಿ, ಪಲ್ಲಕ್ಕಿ ಇಡೀ ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಯಲ್ಲೂ ಕೂಡ ಹೋಗಿ ಸಮಾಜ ಬಂಧುಗಳನ್ನು ಆಹ್ವಾನ ಮಾಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಂಧುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಿಮ್ಮ ವಾಹಿನಿಗಳ ಮುಖಾಂತರ ತಾಲೂಕಿನ ಎಲ್ಲ ಜನತೆಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಸಾಕು.
ಈ ದಿನ ಕನಕ ಸಮುದಾಯ ಭವನದಲ್ಲಿ ಎಲ್ಲ ಸಮಾಜದ ಮುಖಂಡರು ಮತ್ತು ಹಿರಿಯ ಎಲ್ಲ ಸೇರಿಕೊಂಡು ಇವತ್ತು ಏನು ಕನಕ ಜಯಂತಿ ಮತ್ತು ಕನಕ ಭವನ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಇವತ್ತು ಎಲ್ಲ ತಾಲೂಕಿನಿಂದ ಸೇರಿ ಇವತ್ತು ಒಂದು ಸಭೆ ಮಾಡಿ ಎಲ್ಲ ತೀರ್ಮಾನ ಮಾಡಿರ್ತೇವೆ. ಈ ಸಭೆ ತೀರ್ಮಾನ ಏನಪ್ಪ ಅಂದರೆ, ನವೆಂಬರ್ ಎಂಟನೇ ತಾರೀಕು ಕನಕ ಜಯಂತಿ ಇರೋದ್ರಿಂದ ಅತಿಥಿಗಳನ್ನ ಆಹ್ವಾನಿಸೋ ಅವತ್ತು ಸಮಯ ಇರೋದ್ರಿಂದ ಇಲ್ಲದೇ ಇರೋದ್ರಿಂದ ನವೆಂಬರ್ ಹದಿಮೂರು ಮತ್ತು ಹದಿನೇಳರ ಒಳಗೆ ಒಂದು ಸ್ವಾಮೀಜಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಆಹ್ವಾನಿಸಿ ಒಂದು ಕನಕ ಜಯಂತಿಯನ್ನು ಮತ್ತು ಕನಕ ಭವನ ಉದ್ಘಾಟನೆ ಮಾಡಬೇಕು ಅಂತೇಳಿ ಎಲ್ಲ ಸಮುದಾಯದ ಮುಖಂಡರು ತೀರ್ಮಾನ ತಗೊಂಡಿರ್ತಾರೆ. ಅದರಂತೆ ನವೆಂಬರ್ ಎಂಟನೇ ತಾರೀಕು ಕನಕದಾಸರ ಒಂದು ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡೋದಕ್ಕೆ ಅವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡು ಆ ಕಾರ್ಯಕ್ರಮ ಮುಖೇನ ತಾಲೂಕಿನಾದ್ಯಂತ ಕನಕ ವಿಗ್ರಹವನ್ನು ಪ್ರತಿ ಹಳ್ಳಿ ಪ್ರತಿ ಮನೆ ಮನೆಗೂ ಹೋಗಿ ಮೆರವಣಿಗೆ ಮಾಡಿ ಪೂಜೆ ಮಾಡ್ಕೊಂಬಂದು ಆ ಕನಕ ಜಯಂತಿ ದಿವಸ ಇಲ್ಲಿ ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಾಲು ಮತ್ತು ಕುರುಬ ಸಮಾಜದ ಬಂಧುಗಳೆಲ್ಲ ಸಹಕರಿಸಬೇಕು ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ ನಾನು ವಿನಂತಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಕುರುಬ ಸಮ ಸಂಘದ ಅಧ್ಯಕ್ಷ ಕರೆದಿರ್ತಕ್ಕಂಥ ಈ ಒಂದು ಸಭೆಯಲ್ಲಿ ತಾಲೂಕಿನ ಎಲ್ಲ ಸಮಾಜದ ಕುರುಬ ಸಮಾಜದ ಎಲ್ಲ ಮುಖಂಡರುಗಳು ಭಾಗವಹಿಸಿ ಮುಂದೆ ಈ ಸಮುದಾಯ ಕನಕ ಸಮುದಾಯ ಭವನ ಉದ್ಘಾಟನೆ ಹಾಗೂ ಕನಕ ಜಯಂತಿಯ ವಿಚಾರವಾಗಿ ಪೂರ್ವಭಾವಿಯಾಗಿ ಎಲ್ಲರೂ ಕೂಡ ಚರ್ಚಿಸಿ ಮುಂದಿನ ದಿನಗಳಲ್ಲಿ ದಿನಾಂಕ ನಿಧಿ ನಿಗದಿಪಡಿಸತಕ್ಕಂಥ ಆ ದಿನಾಂಕದಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಎಲ್ಲ ಸಮಾಜದ ಮುಖಂಡರುಗಳು, ಅಧ್ಯಕ್ಷರಾದಿಯಾಗಿ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಚರ್ಚೆ ಮಾಡಿ ನಿರ್ಣಯಕ್ಕೆ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮೊದಲಿಂದ ಕೂಡ ಮುಳಬಾಗಿಲು ತಾಲೂಕಿನಲ್ಲಿ ಕನಕ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿಕೊಂಡು ಬಂದಿರತಕ್ಕಂಥ ಇತಿಹಾಸ ಇದೆ. ಆ ನಿಟ್ಟಿನಲ್ಲಿ ಸಮಾಜದ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಎರಡೂ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಗೊಳಿಸಲು ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಿಮ್ಮ ವಾಹಿನಿ ಮುಖಾಂತರ ನಾವು ಈ ತಾಲೂಕಿನ ಸಮಾಜದ ಕುರುಬ ಸಮಾಜದ ಬಂಧುಗಳಿಗೆ ತಿಳಿಸ್ತಾ ಇದ್ದೀವಿ.